ಬುದ್ಧಿ ಅದೇ ಸ್ವಲ್ಪ ಮೆಂಟಲಿ ಅಪ್ಸೆಟೆಡ್ ಇದ್ದಾರೆ. ದಯವಿಟ್ಟು ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇವರು ಆದಷ್ಟು ತಮಿಳ್ನಾಡು ಮೂಲದವರು ಅಂತ ನಮಗನ್ನಿಸ್ತಾ ಇದೆ. ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರ ವಾರಸ್ದಾರ್ ಯಾರಾದರೂ ಪತ್ತೆ ಆಗ್ಬೋದು.
என் மூஞ்சி தாண்டா தூக்கி காட்டினாலும் அப்படி தாண்டா இருக்கும்.
ಹ್ಞೂ ಹ್ಞೂ ಇಪ್ಪತ್ತೈದರಿಂದ ಮೂವತ್ತು ವರ್ಷ ವಯಸ್ಸು ಇರ್ಬೋದು. ಸೊ ಈ ಹುಡುಗ ಬಂದ್ಬಿಟ್ಟು ರಸ್ತೆಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ರು, ಅನಾಥವಾಗಿ ಮಲಗಿದ್ರು ಅಂತ ಹೇಳ್ತಾ ಇದ್ದಾರೆ. ಕರ್ಕೊಬನ್ನಿ ಕರ್ಕೊಬನ್ನಿ. ಸ್ನೇಹಿತರೆ, ಇವ್ರು ಯಾರು ಏನೋ ಅಂತ ಸರಿಯಾದ ಮಾಹಿತಿ ಇಲ್ಲ. ಸೊ ನೋಡೋಣ, ವಿಚಾರಣೆ ಮಾಡೋಣ ಯಾವ ಊರು ಏನು ಅಂತ. ಆಯ್ತು ಬ್ರದರ್, ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ?
ಅಣ್ಣ ನಮಸ್ತೆ ಅಣ್ಣ. ನಾನು ಪೆದ್ದನಪಾಳ್ಯದಿಂದ.
ಗೊತ್ತು ಗೊತ್ತು. ಯಾರು ಹುಡುಗ?
ಅಣ್ಣ ಪೆದ್ದನಪಾಳ್ಯದಲ್ಲಿ ಮಾಮೂಲಿ ತೋಪ ಹತ್ರ ಕೂತಿದ್ದ ಅಣ್ಣ.
ಹಾಂ,
ಮಾಮೂಲಿ ಬಟ್ಟೆ ಏನೂ ಇರಲಿಲ್ಲ, ಕೂಗಾಡ್ತಿದ್ದ. ಹೋಗೋ ರೋಡಲ್ಲಿ ಬರೋಲ್ಲೆಲ್ಲ ಕೂಗಾಡ್ತಿದ್ದ.
ಮೇಲೆ ಕರ್ಕೊಂಡು.
ಮಾಮೂಲಿ ಗೊತ್ತಿಲ್ಲ ಅಣ್ಣ, ನನಗೂ ಭಾಷೆ ಗೊತ್ತಾಗಲ್ಲ
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಸಂತೋಷ್ ಅಣ್ಣ ಅವರಿಗೆ ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಪೆದ್ದನಪಾಳ್ಯದಲ್ಲಿ ಹುಡುಗ ಪಾಪ ಬಟ್ಟೆ ಏನು ಇಲ್ಲದೆ ನಿರ್ಜನ ಪ್ರದೇಶದಲ್ಲಿ ಬುಡ್ಬುಡಿಗೆ ಕೂತಿದ್ರಂತೆ. ಸೊ ಇಮಿಡಿಯೇಟ್ ಆಗಿ ಅವರು ಅವ್ರನ್ನ ರಕ್ಷಣೆ ಮಾಡಿ ತವರೆಕೆರೆ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡೋಗಿ ಲೆಟರ್ ಕೂಡ ಮಾಡಿಕೊಂಡು ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡ್ಬಂದಿದ್ದಾರೆ. ಅಣ್ಣ, ಎಲ್ಲಿ ಸಿಕ್ಕಿದ್ರು ಇವರು?
ಅಣ್ಣ. ಪೆದ್ದನಪಾಳ್ಯ ತೋಪ ಹತ್ರ ಇದ್ದರು, ಸ್ಮಶಾನದ ಹತ್ರ.
ಹಾಂ
ನಾನು ಗಾಬರಿಯಾಗಿ ಒಂದು ಫೋನ್ ಹಾಕಿದೆ ಸೀನಂಗೆ.
ಹಾಂ
ಸೀನಿಗೆ ಫೋನ್ ಹಾಕಿದ ತಕ್ಷಣ ಹಿಂಗೆ ಯಾವ ಊಟಕ್ಕೆ ಬಾರಿ ಏನು ಮಾಮೂಲಿ ಒಂದು ಅಂಡರ್ವೇರ್ ಒಂದು ಹಾಕಿದ್ರು ಅಷ್ಟೇ ಅಣ್ಣ, ಇನ್ನೇನು ಹಾಕಿರಲಿಲ್ಲ. ಫೋನ್ ಹಾಕಿದ ತಕ್ಷಣ ಬಂದು ಅವ್ನು ಬಂದು ಏನೋ ಒಂದು ವ್ಯವಸ್ಥೆ ಮಾಡಿಕೊಂಡು ಸ್ಟೇಷನ್ ಹತ್ರ ಹೋದೆ. ಸ್ಟೇಷನ್ ಹತ್ರ ಹೋಗಿ ನಿನ್ನ ಹೆಸ್ರು ಹೇಳಿದೆ.
ಹಾಂ ಲೆಟರ್ ಮಾಡ್ಕೊ.
ಹೆಸ್ರು ಹೇಳಿದ ತಕ್ಷಣ ಇಮಿಡಿಯೇಟ್ಲಿ ಲೆಟ್ರ್ ಎಲ್ಲ ಕ್ಲಿಯರ್ ಆಯಿತು. ಆಗಿದ ತಕ್ಷಣ ಇಮಿಡಿಯೇಟ್ಲಿ ಎಲ್ಲ ಕ್ಲಿಯರ್ ಆಗಿದ ತಕ್ಷಣ ಅವ್ರು ಹೇಳಿದ್ರು ಫೋಟೋ ತಗೋಬೇಕು ಅಂತ ಹೇಳಿದೆ. ಅವ್ರು ಏನು ಬೇಡ, ನಾವು ಲೆಟ್ರ್ ಕೊಟ್ಟಿದ್ವಿ ಸಾಕು, ಅಲ್ಲಿ ಹೋಗಿ ಅಂದರು.
ಹಾಂ, thank you thank you.
ಇಮಿಡಿಯೇಟ್ಲಿ ನಿಮ್ಮ ಹತ್ರ ನಿಮ್ಮ ಫೋನ್ ಮಾಡ್ಕೊಂಡು ಬಂದೆ ಅಣ್ಣ.
ಇವರು ಕನ್ನಡ ಬರುತ್ತಾ ಅಣ್ಣ?
ಏನೂ ಬರೋಲ್ಲ ಅಣ್ಣ, ನಮಗೂ ನಾವು ಏನೂ ಮಾತಾಡಲಿಲ್ಲ ಅಣ್ಣ.
ಹೆಸರೇನು ನಿಮ್ಮದು? ಮಲಗ್ಬೇಕಾ? ಎನ್ನ ಪೇರೇನಾ? ವಿನೋದ್. ಎಂದ ಊರು?
தூங்குறதுக்கு போகிறானா?
ಎಂದ ಊರು? ಏನೋ ಕನ್ನಡ ತಮಿಳು ಸರ್, ತಮಿಳು ಬರುತ್ತಾ ಸರ್?
ತಮಿಳ್ ತಮಿಳ್ ಅಣ್ಣ ಇವರು.
ತಮಿಳು ಬರುತ್ತಾ ನಿಮಗೆ? ಬನ್ನಿ ಸರ್, ಮಾತಾಡಿಸಿ.
ಅವರು
ಯಾರು
தம்பி, உங்க பேர் என்ன?
ರೋಡಲ್ಲಿ ಹೋಗೋ ಬರೋಗೆಲ್ಲ ಕೂಗಾಡ್ತಿದ್ರು ಅಣ್ಣ.
தம்பி தானா? பேர் தூங்குறது.
சொல் சொல்றது இல்ல, பேர் சொல்றது இல்லையா?
ஒன்று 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 பேர் என்னப்பா?
என் பேர் தாங்க தூங்குறதுங்க.
தூங்குறதா? எந்த ஊர் உங்களுது?
அதுதான் தூங்குறது ஊருதுங்க.
தூங்குற ஊர். ஆ, ನಿದ್ದೆ ಮಾಡೋದು ಅಂತ.
ಏನಂತಣ್ಣ? ನಿದ್ದೆ ಮಾಡೋ ಊರು.
ಅವ್ರ ಹೆಸರು ನಿದ್ದೆ ಮಾಡೋದಂತೆ.
ಹೆಸರು ನಿದ್ದೆ ಮಾಡೋದು, ಊರು ನಿದ್ದೆ ಮಾಡೋದು.
ಇದೊಂಥರ ಚೆನ್ನಾಗೈತಲ್ಲ ಹೆಸರು. ಅವ್ರ ಹೆಸರು ಬಂದ್ಬಿಟ್ಟು ನಿದ್ದೆ ಮಾಡೋದಂತೆ, ಊರ ಹೆಸರು ನಿದ್ದೆ ಮಾಡೋದಂತೆ.
ಹ್ಮ್ ಹ್ಮ್
ಕರೆಕ್ಟ್ ಸೊಲ್ಲೋಣ ಇಪ್ಪ ಸರ್ ಪೊಲೀಸು ಇಪ್ಪ ಸೆಲ್ಲಿಲ್ಲಾನೆ ಹೇಳಿ ಅಣ್ಣ, ಮಾತಾಡ್ಸಿ.
சராவே இருந்துட்டு போகிறேன், நான் என்ன பண்ண?
ಸರಿ.
ಸ್ವಲ್ಪ ಕರೆಕ್ಟಾக சொல்லு. எந்த ஊர் வந்து உன் பேர் சொல்லு. எங்கிருந்தா வந்து இருக்கிற?
அதான் நீங்களே சொல்லிட்டீங்களா, அப்புறம் நான் என்ன சொல்கிறது?
என்னன்னுட்டு
அதுதான் வரமாட்டேங்குது.
ನೀ ಅಪ್ಪನ ಹೆಸರು ಅಮ್ಮನ ಹೆಸರು?
உங்க அப்பா உங்க அப்பா பேர் என்ன?
அப்பா எல்லாருமே அப்பா தான்.
ஆ, அம்மா?
நீ சொன்னதான்ப்பா நான் சொல்ல முடியும். சொல்லு, அவன் சொல்ல முடியாது.
சாப்பிட்டீங்களா?
சாப்பிட வேணாம், தூங்கலான்னு போயிட்டுருக்கேன்.
ಎಂದ ಊರು?
இதே ஊர் தான் தூங்க போயிட்டுருக்கேன்.
ಸ್ನೇಹಿತರೆ, ಇವರು ಬಂದು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ವಯಸ್ಸಿರ್ಬೋದು. ಮಾನಸಿಕ ಅಸ್ವಸ್ಥರು ಅಂತ ಅನ್ನಿಸ್ತಾ ಇದೆ ಅವ್ರ ಮಾತೆಲ್ಲ ಕೇಳ್ತಾ ಇದ್ರೆ. ನಾವು ಹೇಳಿದ್ದೆ ನಮಗೆ ರಿಪೀಟ್ ಹೇಳ್ತಾ ಇದ್ದಾರೆ.
ಹ್ಮ್
ಸೊ ದಯವಿಟ್ಟು, ಮತ್ತೆ ಇವರು ತಮಿಳ್ನಾಡು ಮೂಲದವರು ಅಂತ ಪಕ್ಕ ಗೊತ್ತಾಗ್ತಾ ಇದೆ. ಇವರು ಕನ್ನಡ ಬರಲ್ಲ, ತಮಿಳ್ನಾಡು ಮೂಲದವರು. ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರುತ್ತೆ. ಸೊ ದಯವಿಟ್ಟು ಈ ವಿಡಿಯೋ ನೋಡುವಂಥವ್ರು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ.
எங்கே சொல்லு மாங்க
ಸರ್, ನೀವೇನು ಹೇಳ್ತೀರಾ ಸಾರ್ವಜನಿಕರಿಗೆ ಈ ಥರದೊಂದು ಮಿಸ್ಸಿಂಗು ಅಂದರೆ ಇವರು ಮಿಸ್ ಆಗಿ ಬಂದಿರ್ಬೋದು ಅಥವಾ ರೋಡಲ್ಲಿ ಈಗ ಅನಾಥವಾಗಿ ಮಲಗ್ತಾರೆ, ಬಟ್ಟೆ ಗಿಟ್ಟೆ ಇಲ್ಲದೆ ಇಪ್ಪತ್ತೆರಡು ವರ್ಷ ವಯಸ್ಸು ಅವ್ರಿಗೆ. ಸೊ ಜನಕ್ಕೆ ಏನು ಹೇಳ್ತೀರಾ?
ನೋಡಿ, ಇಲ್ಲಿ ಏನಾಗಿದೆ ಅಂದರೆ ಈತನ ವಯಸ್ಸು ಅಮ್ಮಮ್ಮ ಅಂದರೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಇರ್ಬೋದು. ಮಾನಸಿಕ ಅಸ್ವಸ್ಥ ಇದ್ದಾನೆ ಅಂತ ಮೇಲು ನೋಟಕ್ಕೆ ಕಾಣ್ತಾ ಇದೆ. ಬಹುಶಃ ಮನೆಯಿಂದ ಆ, ದಾರಿ ತಪ್ಪಿ ಬಂದಿರ್ಬೋದು ಅಥವಾ ಇನ್ಯಾರ ಜೊತೆಲೋ ಎಲ್ಲೋ ಪ್ರಯಾಣ ಮಾಡಿಕೊಂಡು ಒಂದು ಒಂದು ಪ್ರಾಂತ್ಯದಿಂದ ಮತ್ತೊಂದು ಪ್ರಾಂತ್ಯಕ್ಕೆ ಬಂದಿರ್ಬೋದು.
ಮಿಸ್ ಆಗಿರೋ
ಇದನ್ನ ಸಂಬಂಧಪಟ್ಟ ಠಾಣೆಯವರು ಕೂಡ ಈತ ಈತನ ಮಾಹಿತಿ ತಗೊಂಡು ಅದನ್ನ ಆ, ಆದೇಶನ ಹೊರಡಿಸ್ತಾರೆ.
இன்னும் குத்தாத நான் என்ன சொல்கிறது?
ಇ- ಇ- ಏನು ಆ, ಎಲ್ಲೆಲ್ಲಿಗೆ ಕಳಿಸ್ಬೇಕು ಇವ್ರ ಮಾಹಿತಿನ ಅದನ್ನು ತನಿಖೆ ಮಾಡ್ತಾರೆ. ಆದರೆ ಅಲ್ಲಿವರೆಗೂ ಜನಸ್ನೇಹಿ ಆ, ಆಶ್ರಮದಲ್ಲಿ ಇವ್ರನ್ನ ನೋಡ್ಕೊಳ್ತಾರೆ ಸುರಕ್ಷಿತವಾಗಿ ಅನ್ನೋ ಒಂದು ನಂಬಿಕೆ ನಮಗೆ ಅಪಾರವಾಗಿದೆ
ಆಶ್ರಮದಲ್ಲಿ ಇರ್ತಾರೆ. Thank you sir.
ಬುದ್ಧಿ ಏನಿಲ್ಲ ಅಣ್ಣ ಇವನಿಗೆ,
ಈಗ.
ಅಣ್ಣ, ಬುದ್ಧಿ ಅದೇ ಸ್ವಲ್ಪ ಮೆಂಟಲಿ ಅಪ್ಸೆಟೆಡ್ ಇದ್ದಾರೆ.
ಬುದ್ಧಿ ಏನು ಅಷ್ಟೇನಿಲ್ಲ.
ದಯವಿಟ್ಟು ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇವರು ಆದಷ್ಟು ತಮಿಳ್ನಾಡು ಮೂಲದವರು ಅಂತ ನಮಗನ್ನಿಸ್ತಾ ಇದೆ. ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರ ವಾರಸ್ದಾರ್ ಯಾರಾದರೂ ಪತ್ತೆ ಆಗ್ಬೋದು.
என் மூஞ்சி தாண்டா தூக்கி காட்டினாலும் அப்படி தாண்டா இருக்கும்.
ಅದೇನೋ ಹೇಳ್ತಾರೋ ನಮ್ಗೆ ಅರ್ಥ ಆಗ್ತಿಲ್ಲ. ಸೊ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
மார்வடி அவன் அண்ணன் அவன் என்னடா சொல்கிறான், மார்வடியா அது கடையில் தாண்டா இருக்கும், வேற எங்கேயும் தேட முடியாது.
ಶನೇಶ್ವರ. ಎನ್ನ ವೇಲೆ ಪಣ್ರಿ?
அதான் மார்வடியில் அவன் இருப்பான்.
ಹಾಂ, ನಾನು ತಮಿಳು ಬರಲ್ಲ, ನಾನು ಏನು ಮಾಡಲಿ?
நான் வெளியே சுற்றின தூங்கணும்.
ತம்பಿ ಕಲ್ಯಾಣ ಯಾರಿಕಾ
அதான் உனக்கே ஆகிடும், நீ தொட்டு தொட்டு பண்ணு.
ನನಗೆ ಆಗುತ್ತೆ ಅಂತಾನೆ.
ಬೇಜಾರು ಮಾಡ್ಕೊಬೇಡಿ ಸರ್.
ಇಲ್ಲ ಇಲ್ಲ, ಮಾನಸಿಕ ಅಸ್ವಸ್ಥರು ಪಾಪ ಅವ್ರು ಏನ್ ಮಾತಾಡ್ತಾರೆ ಅವ್ರಿಗೆ
ಏನಿಲ್ಲ ಅಂದ್ರೆ ತೋಪಲ್ ಸ್ಮಶಾನದ ಹತ್ರ ಕೂತಿದ್ರಣ್ಣ.
ಏನಾದ್ರು ನಿಮಗೆ ಆಗಿದೆ ಅವ್ರಿಗೆ.
கண்ணை முத்திதான் பாரு, அதே சார் பூ த்ரீ அதுவே கேலி.
ಸೊ ನಾವೇನಾದರೂ ಮಾತಾಡಿದ್ರೆ ಅದಕ್ಕೆ ರಿಯಾಕ್ಟ್ ಆಗಿ ನಾವೇನು ಹೇಳ್ತೀವಿ ಅದನ್ನೇ ಉಲ್ಟಾ ಹೇಳ್ತಾ ಇದ್ದಾರೆ.
ಹಾ ಹೌದು. ಹ್ಮ್
ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಯಾವ ಊರಾದ್ರೇನು, ಯಾವ ರಾಜ್ಯ ಆದ್ರೇನು, ಯಾವ ಭಾಷೆ ಆದ್ರೇನು, ನಮ್ಮ ಕರ್ನಾಟಕಕ್ಕೆ ಬಂದಿದ್ದಾರೆ ಅಂದರೆ ನಮ್ಮ ಮನೆ ಮಕ್ಕಳ ಥರ. ಸೊ ರಕ್ಷಣೆ ಮಾಡ್ಬೇಕಾದ್ರೆ ನಮ್ಮೆಲ್ಲರೂ ಹೊಣೆ.
ನಮ್ಮ ಕರ್ತವ್ಯ. ಹ್ಮ್.
ಸೊ ಅಷ್ಟೇ. ನನಗೆ ಗೊತ್ತಿರೋದು ಜಾತಿ ಭಾಷೆ ಅದೆಲ್ಲ ಗೊತ್ತಿಲ್ಲ, ಮಾನವೀಯತೆ ಒಂದೇ ನಮ್ಗೆ ಅರ್ಥ ಆಗಿರೋದು, ಗೊತ್ತಾಗಿರೋದು. ಸೊ ನಾವೆಲ್ಲ ಮನುಷ್ಯರು, ಪ್ರತಿಯೊಂದು ಮನೇಲೂ ಮನುಷ್ಯತ್ವ ಹುಟ್ಟಿದ್ರೆ ಸಾಕು, ನಾವೆಲ್ಲರೂ ಸುರಕ್ಷಿತವಾಗಿರ್ಬೋದು. ಇವರು ರಾಜ್ಯ ಯಾವುದಾಗಿದ್ರೂ ಪರವಾಗಿಲ್ಲ, ನಾವು ಅವ್ರನ್ನ ಸೇಫಾಗಿ ಕಾಪಾಡಿ ಅವ್ರ ಮನೆಗೆ ತಲುಪಿಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ.
காப்பு ஆடி எங்க பொண்ணு
ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಆದಷ್ಟು ಬೇಗ ಅವ್ರ ಮನೆಯವ್ರ ಪತ್ತೆ ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಹಾಗೆ ನಮ್ಮ ಸಂತೋಷ್ ಅಣ್ಣವ್ರಿಗೆ, ಅವ್ರ ಸ್ನೇಹಿತರಿಗೆ, ನಮ್ಮ
எதுவும் ரோட்டில் ஓடி ஓடி அது.
ಬ್ರದರ್ಗೆ ಒಳ್ಳೇದಾಗಲಿ. Thank you so much. ಒಳ್ಳೇದಾಗಲಿ, ನಮಸ್ಕಾರ.